ನಮ್ಮ ಎಲ್ಲ ಸ್ನೇಹಿತರು. ಇಲ್ಲ ಇಲ್ಲ, ಹಂಗಲ್ಲ, ಹಸು ಇದು ಮಾಡಿರೋದು.
ರಾಜ್ಯದಲ್ಲಿ ಗೋಹತ್ಯೆ ಕಾನೂನು ನಿಷೇಧದಲ್ಲಿದ್ದರೂ ಕೂಡ ಅವ್ಯಾಹತವಾಗಿ ಗೋವುಗಳ ಮೇಲೆ ನಡೀತಾ ಇರುವಂತಹ ಅಕ್ರಮಗಳು, ದೌರ್ಜನ್ಯಗಳು ಇದು ಕಡಿಮೆ ಆಗ್ತಾನೆ ಇಲ್ಲ. ಅಕ್ರಮವಾಗಿ ಕಸಾಯಿಖಾನೆಗೆ ಗೋವುಗಳನ್ನ ಸಾಗಿಸುವಂತಹ ದಂಧೆಗಳು ನಿರಂತರವಾಗಿ ಮುಂದುವರೆದಿವೆ. ಮಾತು ಬಾರದಂತಹ ಗೋವುಗಳನ್ನ ಒಂದೇ ಗಾಡಿಗೆ 20ಕ್ಕೂ ಹೆಚ್ಚು ಗೋವುಗಳನ್ನ ತುಂಬಿಕೊಂಡು ಅವುಗಳ ಮೇಲೆ ನಡೆಯುವಂತ ಕ್ರೌರ್ಯಗಳಿಗೆ ಮಿತಿಯೇ ಇಲ್ಲದಂತಾಗಿದೆ. ಅಂತಹದ್ದೇ ಒಂದು ಘಟನೆ, ಕಂಟೈನರ್ ನಲ್ಲಿ 11ಕ್ಕೂ ಹೆಚ್ಚು ಗೋವುಗಳನ್ನ ಸಾಗಿಸ್ತಾ ಇದ್ದಾಗ ಆ ಗಾಡಿ ತುಳುಕುತ್ತಾ ಹೋಗ್ತಾ ಇದ್ದಂತೆ ಒಂದು ಗೋವು ಕೆಳಗಡೆ ಬಿದ್ದಿದೆ. ಆಗ ಅದರಲ್ಲಿ ಗೋವುಗಳಿದೆ ಅಂತೇಳಿ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ನೆರಳೂರು ಸಮೀಪ ಪತ್ತೆ ಹಚ್ಚಿದಂತ ಯುವಕರು ಆ ಒಂದು ಕಂಟೈನರ್ ಅನ್ನ ತಡೆದು ನಿಲ್ಲಿಸಿದ್ದಾರೆ. ಈ ಒಂದು ಕೆಲಸವನ್ನ ರಘು, ಅಮರ್ನಾಥ್, ನವೀನ್, ಚನ್ನಾಪುರ ಪುರಸಭೆಯ ಸದಸ್ಯ ಮುತ್ತು ಕೇಶವ, ರವಿ ಮುಂತಾದವರು ಈ ಒಂದು ಕಂಟೈನರ್ ಅನ್ನ ನಿಲ್ಲಿಸಿ ಕಂಟೈನರ್ ಒಳಗಡೆ ನೋಡಿದಾಗ ಗಾಯಗೊಂಡಂತಹ ಗೋವುಗಳು ಪತ್ತೆಯಾಗಿದೆ. ನಂತರ ಈ ಗೋವುಗಳನ್ನ ರಕ್ಷಿಸಿದ್ದಾರೆ. ಆ ಒಂದು ಗೋವುಗಳನ್ನ ತೆಗೆದುಕೊಂಡು ಹೋಗಿ ಗೋಶಾಲೆಗೆ ಬಿಟ್ಟು ಬಂದಿದ್ದಾರೆ. ಈ ಒಂದು ಸ್ಥಿತಿಯನ್ನ ನೋಡಿದ್ರೆ ಮನುಷ್ಯರೋ ಇಲ್ಲ ಇವರು ರಾಕ್ಷಸರೋ ಎಂಬಂತೆ ಭಾಸವಾಗುತ್ತದೆ. ಗೋಹತ್ಯೆ ಕಾನೂನು ಇನ್ನಷ್ಟು ಬಿಗಿಯಾಗಬೇಕಾ ಅಥವಾ ಇವರ ವಿರುದ್ಧ ಕಠಿಣವಾದಂತಹ ಕ್ರಮಗಳನ್ನ ತೆಗೆದುಕೊಳ್ಬೇಕಾ ಅಂತ ಅನ್ಸುತ್ತೆ.
ಇಂದು ನಮ್ಮ ಸ್ನೇಹಿತರಾದಂತ ರಘು, ರವಿ ಮತ್ತೆ ಅಮರಣ್ಣವರು ಗೋವಿಂದಡ್ಡಿ ಇವರು ಈ ಕಳ್ಳಸಾಗಾಣಿಕೆ ಮಾಡ್ತಾ ಇದ್ದಂತ ಹಸುಗಳನ್ನ ಕಂಟೈನರು ನಮ್ಮ ರವಿ ಅವರ ಅಂಗಡಿ ಮುಂದೆ ಕಂಟೈನರ್ನ ಬಾಗಿಲನ್ನ ಒದ್ಕೊಂಡು ಹಸು ಹಿಂದೆ ಬಿದ್ದಿರುತ್ತೆ. ಆವಾಗ ಮಾತ್ರನೇ ಗೊತ್ತಾಗಿರೋದು ಇದ್ರ ಕಂಟೈನರ್ ಹಸುಗಳಿದೆ ಅಂತ. ಇಲ್ಲ ಅಂದಿದ್ರೆ ಗೊತ್ತಾಗ್ತಾನೆ ಇರ್ಲಿಲ್ಲ. ಆ ಕಂಟೈನರ್ ಇದ್ದಂತ ಹಸುಗಳನ್ನ 11 ಹಸುಗಳು ಕಾಪಾಡಿ ಇವತ್ತು ತಿರುಮಗೊಂಡಳ್ಳಿ ಹತ್ರ ಇರುವಂತ ಗೋಶಾಲೆಗೆ ಕೊಟ್ಟಿರ್ತಾರೆ. ನಮ್ಮ ರಮಾಕಾಂತ್ ಜಿ ಅವ್ರಿಗೆ ಒಪ್ಸಿರ್ತಾರೆ ಮತ್ತು ಅತ್ತಿಬೆಲೆ ಪೊಲೀಸ್ ಠಾಣೆ, ಅದೇ ರಘು ಅವರು ಹಿಡಿದಿದ್ದು. ಅತ್ತಿಬೆಲೆ ಪೊಲೀಸ್ ಠಾಣೆಯವರು ಸಹ ಬಂದು ಹಸುಗಳನ್ನ ಹ್ಯಾಂಡ್ ಓವರ್ ಮಾಡಿ ಗೋಶಾಲೆಗೆ ಹ್ಯಾಂಡ್ ಓವರ್ ಮಾಡಿ ಅವ್ರು ಇವಾಗ ಇದು ವೆಹಿಕಲ್ ಮತ್ತು ಆ ವೆಹಿಕಲ್ ಡ್ರೈವರ್ನ ಕರ್ಕೊಂಡು ಹೋಗ್ತಾ ಇದಾರೆ. ಆ ವೆಹಿಕಲ್ ಅಲ್ಲಿ ಬಂದಂತ ವ್ಯಕ್ತಿಗಳು ಯಾರು ಇಲ್ಲ, ಎಲ್ಲ ತಪ್ಸ್ಕೊಂಡು ಹೋಗಿದ್ದಾರೆ, ಎಲ್ಲ ಮುಸ್ಲಿಂ ವ್ಯಕ್ತಿಗಳೇನೆ. ಮತ್ತೆ 2 ಕಾರು ಬಂದಿತ್ತಂತೆ, ಆ 2 ಕಾರು ವ್ಯಕ್ತಿಗಳು ಯಾರು ಸಹ ಇಲ್ಲ, ಎಲ್ಲ ತಪ್ಸ್ಕೊಂಡು ಹೋಗಿದ್ದಾರೆ. ಎರಡೇ ಎರಡು ಮೊಬೈಲ್ ನಂಬರ್ ಮಾತ್ರ ಸಿಕ್ಕಿದೆ. ಅದನ್ನ ನಾವು ಇವ್ರಿಗೆ ಮೊಬೈಲ್ ನಂಬರ್ ಕೊಟ್ಟಿದ್ದೀವಿ. ಆ ಡ್ರೈವರ್ ಹತ್ರ ಇದ್ದಂತ ಮೊಬೈಲ್ ನಂಬರ್ಗಳು ಮಾತ್ರ ಅವ್ರು.